Guys, welcome back to my YouTube channel. I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ಡೇ ಬ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ಡೇ ಬಂದು ಮಂಗಳವಾರ. ಇವತ್ತು ನಾನು ನಮ್ಮಮ್ಮ ಎಲ್ಲಿಗೆ ಹೋಗ್ತಿದ್ದೀವಿ ಗೊತ್ತಾ? ಊರಿಗೆ ಹಬ್ಬಕ್ಕೆ ಜಾತ್ರೆಗೆ ಹೋಗ್ತಿದ್ದೀವಿ. ಎಲ್ಲಿಗೆ ಅಂತಂದರೆ ನಿಟ್ಟೂರ ಹತ್ರ ಆದ್ಲಿಗೆರೆ ಅಂತ. ಅಲ್ಲಿಗೆ ನಾವು ಏನಾಗಬೇಕಮ್ಮ ನಿಮಗೆ? ಊರ ಅಜ್ಜಿ ಅಜ್ಜಿ
ನಮ್ಮ ಅತ್ತೆ. ನಮ್ಮ ಅತ್ತೆ. ಒಂದ್ ಕಡೆ ಅಜ್ಜಿ, ಒಂದ್ ಕಡೆ ಅತ್ತೆ.
ನಮ್ಮ ನನಗೂ ಅಜ್ಜಿ ಆಗಬೇಕು. ಅಲ್ಲಿಗೆ ಹಬ್ಬಕ್ಕೆ ಹೋಗ್ತಿದ್ದೀವಿ, ಬನ್ನಿ ಹೋಗೋಣ.
ಅಲ್ಲಿಗೆ ಹೋಗ್ತಾ ಇದ್ದಂಗೆ ನಮ್ಮ ಅಜ್ಜಿ ಟೀ ಕೊಟ್ಟರು, ನಮ್ಮಮ್ಮ ಕುಡಿದ್ರು, ನಾನು ಕುಡಿಲಿಲ್ಲ. ನೋಡಿ, ನಮ್ಮಮ್ಮ ಕುತ್ಕೊಂಡಲ್ಲಿ ಟೀ ಕುಡಿತಿದ್ರು. ನಮ್ಮಮ್ಮ ಈಗ ನಮ್ಮಮ್ಮ ಈಗ ಅಲ್ಲಿ ಕುತ್ಕೊಂಡು ಟೊಮ್ಟನ ಮಿದಿತಿದ್ರು. ಅಲ್ಲಿ ಈ ಸಲ ಆರತಿ ದೊಡ್ಡ ಜಾತ್ರೆಯಲ್ಲೇ ಮಾಡಿರ್ತಾರೆ, ಈ ಸಲ ಅವ್ರು ಏನಕ್ಕೋ ಮಾಡಿರಲಿಲ್ಲ. ಈಗ ನಮ್ಮಮ್ಮ ಬಂದವರಿಗೆ ಕೊಡೋಕ್ಕೆ ಬೇಕಲ್ಲ, ಅದಕ್ಕೇ ಟೊಮ್ಟನ ಮಿದೀತಿದ್ರು. ನೋಡಿ ಗೈಸ್, ಈಗ ಅಲ್ಲಿ ನಾವೆಲ್ಲರೂ ಕೂಡ ದೇವ್ರನ್ನ ನೋಡೋಕ್ಕೆ ಅಂತ ಹೋದೋ. ಅಲ್ಲಿ ಇದ್ದಿದ್ದ ದೇವ್ರು ಬಂದು ಮಾರಮ್ಮ ಅಂತ. ನಾವು ಹೋಗಿದ್ದು ಬಂದು ನಿಟ್ಟೂರ ಹತ್ರ ಅದ್ಲಿಗೆರೆಗೆ. ಅಲ್ಲಿ ಮಾರಮ್ಮನ ಜಾತ್ರೆ ಇತ್ತು. ನಾವು ಜಾತ್ರೆ ದಿನ ಹೋಗಿರಲಿಲ್ಲ, ತಿಂಗಳು ಜಾತ್ರೆಗೆ ಹೋಗಿದ್ದೋ ನಾವು. ಜಾತ್ರೆಗೆ ನನಗೆ ಹುಷಾರಿರಲಿಲ್ಲ ಅಂತ ನಾವು ಹೋಗಿರಲಿಲ್ಲ, ಅದಕ್ಕೆ ತಿಂಗಳು ಜಾತ್ರೆಗೆ ಹೋಗಿದ್ದು. ನೋಡ್ತಾ ಇರ್ಬೋದು ನೀವಲ್ಲಿ ಜನ ದೇವ್ರನ್ನ ನೋಡೋಕ್ಕೆ ಎಷ್ಟು ಜನ ನಿಂತಿದ್ದಾರೆ ಅಂತ. ನೋಡಿ ಗೈಸ್, ಈಗ ಅಲ್ಲಿ ಆ ಮನೆಯಿಂದ ದೇವರ ಕಳಸ ಬರುತ್ತೆ. ನೋಡಿ ನೀವಲ್ಲಿ ದೇವ್ರನ್ನ ದೇವರ ಕಳಸನ ತಗೊಂಬರ್ತಾರೆ ಈಗ. ಗೈಸ್, ಆ ಮನೆ ಬಂದು ಕುಲದ ಮನೆ ಅಂತಂತೆ. ಹಳ್ಳಿ ಕಡೆ ಇರುತ್ತೆ, ಗೊತ್ತಿರ್ಬೋದು ನಿಮಗೆ ಕುಲದ ಮನೆ. ನೋಡಿ ಅಲ್ಲಿ ಈಗ ಮಾರಮ್ಮನ ಕಳಸನ ತಗೊಂಡು ಬಂದರು. ನೋಡ್ತಾ ಇರ್ಬೋದು ನೀವು ಅಲ್ಲಿ ಜನಗಳ್ನ, ದೇವ್ರು ನೋಡೋಕೆ ಊರಿನ ಜನ ಫುಲ್ಲು ಅಲ್ಲೇ ಇರ್ತಾರೆ. ನೋಡಿ ಗೈಸ್, ಅಲ್ಲಿ ಕಳಸನ ನೋಡಿ, ಕಳಸದಿಂದೇನೆ ದೇವ್ರನ್ನೂ ಸಹ ಕರ್ಕೊಂಬರ್ತಾರೆ. ಆ ದೇವ್ರನ್ನ ನೋಡೋಕ್ಕೆ ಎರಡು ಕಣ್ಣು ಸಾಲಲ್ಲ, ಅಷ್ಟು ಚೆನ್ನಾಗಿರುತ್ತೆ. ನಾವು ವರ್ಷ ವರ್ಷ ಜಾತ್ರೆಗೆ ಹೋಗ್ತಿದ್ದೋ, ಆದರೆ ಈ ಸಲ ತಿಂಗಳು ಜಾತ್ರೆಗೆ ಹೋಗಿದ್ದೋ. ನೋಡಿ ನೀವಲ್ಲಿ ದೇವ್ರನ್ನ ನೋಡಿ, ಆ ದೇವ್ರನ್ನ ಒಬ್ಬರೇ ಎತ್ಕೊಳೋದು.
ನೋಡಿ, ಈ ಕಡೆ ಎಲ್ಲ ಫುಲ್ಲು ಜನಗಳು ನಿಂತಿದ್ರು. ಸುಮ್ಮನೆ ಒಂದೊಂದು ಕ್ಲಿಪ್ಪಿಂಗ್ಸ್ನ ತಗೊಂಡೆ ಅಲ್ಲೆಲ್ಲ. ದೇವ್ರದ್ದು ಮಾತ್ರ ತುಂಬ ಚೆನ್ನಾಗಿ ತಗೊಂಡಿದ್ದೀನಿ. ನೋಡಿ, ಅಲ್ಲಿ ದೇವರು ಎಷ್ಟು ಚೆನ್ನಾಗಿ ನಿಂತಿದೆ, ಹಂಗೆ ನೋಡಿ ಎಷ್ಟು ಚೆನ್ನಾಗಿ ಹೋಗುತ್ತೆ ಅಂತೆಲ್ಲ. ನೋಡಿ ಗೈಸ್ ದೇವ್ರನ್ನ. ನೋಡಿ ಗೈಸ್, ಶ್ರೀ ಗ್ರಾಮ ದೇವತೆ ಜಾತ್ರಾ ಮಹೋತ್ಸವ ಇಲ್ಲಿಗೆ ನಾವು ಹೋಗಿದ್ದು. ನೋಡಿ, ಅಲ್ಲಿ ಜನಗಳು ಎಷ್ಟು ಜನ ನಿಂತವ್ರೆ ಅಂತ. ದೇವರು ಅದು ಇದೊಂಥರ ಚಪ್ರದ ಥರ ಕಟ್ಟಿರ್ತಾರೆ, ಅದ್ರ ಸುತ್ತಾಕೊ ಬರೋಕ್ಕೆ ಅಂತ ಹೋಗುತ್ತೆ. ನೋಡಿ ಎಷ್ಟು ಜನ ನೋಡಿ ದೇವ್ರನ್ನ. ನೋಡಿ, ಅಲ್ಲಿ ಕಳ್ಸದ ಮೇಲೆ ದೇವರು ಸಹ ಬಂದಿದೆ. ಅದನ್ನ ನೋಡೋದು ಅಂದರೆ ನಮಗೆ ತುಂಬ ಇಷ್ಟ. ಅದು ಅದನ್ನು ಅದು ಅಂತ ದೇವ್ರ ಕಳ್ಸಿದ ಮೇಲೆ ದೇವ್ರು ಬಂದಿದೆ, ಅದು ನೋಡಬೇಕು ಅಂದರೆ ನನಗೂ ನಮ್ಮ ಅಮ್ಮಂಗೆ ಎಷ್ಟು ಇಷ್ಟ ಗೊತ್ತಾ. ಅದನ್ನ ನೋಡೋಕ್ಕೆ ಅಂತಲೇ ನಾವು ಒಂದೊಂದು ಕಡೆ ಹೋಗ್ತೀವಿ. ನೋಡಿ ಅಲ್ಲಿ ದೇವ್ರನ್ನ, ಅಲ್ಲಿ ನಿಂತಿರೋ ಜನ ಎಷ್ಟು ಜನ ನಿಂತಿರ್ತಾರೆ ಗೊತ್ತಾ. ಇವಾಗ ಇಷ್ಟು ಕಮ್ಮಿ ಜನ ಇರ್ತಾರೆ. ದೊಡ್ಡ ಜಾತ್ರೆ ಅಂತ ಫಸ್ಟ್ ಜಾತ್ರೆ ಇದು, ನಾವು ಹೋಗಿದ್ದು ತಿಂಗಳು ಜಾತ್ರೆ, ದೊಡ್ಡ ಜಾತ್ರೆ ಅಂತ ಮಾಡ್ತಾರೆ. ಇದಕ್ಕಿಂತ ಎಷ್ಟು ಜಾಸ್ತಿ ಜನ ಇರ್ತಾರೆ ಗೊತ್ತಾ ಅಲ್ಲಿ. ತುಂಬ ಚೆನ್ನಾಗಿ ನಡೆಯುತ್ತೆ ಜಾತ್ರೆ. ಫ್ರೆಂಡ್ಸ್, ಅಲ್ಲಿಂದ ಸೀದಾ ಮನೆಗೆ ಬಂದು ನಾನು ನಮ್ಮ ಅಮ್ಮ ಕೂತ್ಕೊಂಡು ಊಟನೂ ಸಹ ಮಾಡ್ದೋ.
ಹೆಂಗಿರುತ್ತೆ ನನ್ನ ಇದು ಹೆಂಗಿರುತ್ತೆ?
ಚೆನ್ನಾಗಿರ್ತದೆ.
ಚೆನ್ನಾಗಿರ್ತೈತಾ? ನೋಡಿ,
ಹೊಡ್ಯಕ್ಕೆ ಅಂದರೆ ಇಲ್ಲಿ ಢಮ್ ಅಂತಲ್ಲ, ಇಲ್ಲಿ ಹೊಗೆ ಎಲ್ಲ ಬರ್ತಲ್ಲ.
ಹೊಗೆ ಬರುತ್ತಾ? ಅದು ನಿಜವಾಗ್ಲೂ ಬುಲೆಟ್ ಐತಾ?
ಹ್ಞೂ.
ಹ್ಞೂ. ನಿನ್ನ ಹೆಸ್ರೇನು ಹೇಳು?
ಚಿಂತನ್.
ಚಿಂತನ್. ಎಷ್ಟನೇ class?
Okay.
U K G. ಯಾವ ಸ್ಕೂಲು?
ಅಯ್ಯೋ ವೆಂಕಟೇಶ್ವರ, ನಿಂಗೆ ಗೊತ್ತಿಲ್ವಾ?
ಹ್ಞೂ ಹ್ಞೂ
ನಾನು ಹೋದ ವರ್ಷನೇ ಹೇಳಿದ್ದೆ.
ಇಲ್ಲ, ನಂಗೆ ಗೊತ್ತಿಲ್ಲಪ್ಪ.
ಅಯ್ಯೋ ಟಿ ತಾ.
ನೋಡಿ ಗೈಸ್, ಇದು ಬಂದು ತಿರ್ಗಾ ಊಟ ಮಾಡಿಕೊಂಡು ಆರತಿಗಳು ಹೋಗ್ತಿದ್ದ, ಅವನು ಸಹ ನೋಡೋಕ್ಕೆ ಅಂತ ಹೋದ ನಾವು. ಗೈಸ್, ಇದು ಬಂದು ಲಾಸ್ಟಿಗೆ ದೇವ್ರ ಹತ್ರ ಮೂರು ರೌಂಡ್ ಹೊಡೆದು ನಿಂತ್ಕೊಂಡ್ಬಿಟ್ಟು ಲಾಸ್ಟಿಗೆ ಅಲ್ಲಿ ಯಾರಾದರೂ ಅವ್ರ ಮನೆಯವರು ಇಲ್ಲ ಬೇರೆ ಯಾರಾದರೂ ದೇವರಿಗೆ ಆರತಿನ ಬೆಳಗ್ಬಿಟ್ಟು ಕೊಡ್ತಾರೆ. ಅದನ್ನು ಅವ್ರ ಮನೆಗೆ ವಾಪಸ್ ತೊಗೊಂಡು ಹೋಗ್ತಾರೆ ಆರತಿಗಳ್ನ. ಒಂದೊಂದು ಆರತಿಗಳು ಎಷ್ಟು ಚೆನ್ನಾಗಿದ್ದೋ ಗೊತ್ತಾ, ನೋಡ್ಕೊಬಂದು.
ಎಲ್ಲ ಕುಕ್ಕ ಮಾತಾಡಿರೋದು.
ಸಿದ್ಧಗಂಗೆ ಮಠದಲ್ಲಿ.
ಗೈಸ್, ಇದು ಬಂದು ತಿರ್ಗಾ ರಾತ್ರಿ ನಾವು ಒಂದು ಗಂಟೆಗೆ ಎದ್ದು, ಬೆಳಗಿನ ಜಾವ ಒಂದು ಗಂಟೆಗೆ ಎದ್ದು ದೇವಸ್ಥಾನ ಹತ್ರ ಹೋದೋ, ಮುಖನೂ ತೊಳೆದು ಅಂತ. ತಿರ್ಗಾ ಏನು ಅಂತಂದರೆ ದೇವ್ರನ್ನ ಕರ್ಕೊಂಡೋಗಿ ಅಲ್ಲಿ ಗೈಸಲ್ಲಿ ದೇವ್ರನ್ನ ಕರ್ಕೊಂಡು ಹೋಗ್ತಾರೆ. ಅಲ್ಲೊಂದು ಹಳ್ಳಿ ಮರ ಇದೆ, ಅಲ್ಲಿಂದ ಅಲ್ಲಿವರೆಗೂ ನಾವು ಹೋಗ್ತೀವಿ. ಅಲ್ಲಿ ಮುಂದಕ್ಕೆ ಕರ್ಕೊಂಡೋಗಿ ದೇವ್ರನ್ನ ಏನು ಮಾಡ್ತಾರೆ ಅಂತ ನಿಜವಾಗ್ಲೂ ನನಗೆ ಗೊತ್ತಿಲ್ಲ, ನಮ್ಮಮ್ಮಂಗೂ ಗೊತ್ತಿಲ್ವಂತೆ. ಹೋಗಿ ಅಲ್ಲಿ ಗಂಟ ದೇವ್ರನ್ನ ನೋಡಿಕೊಂಡು ಬಂದು ಆಮೇಲೆ ಕರ್ಕೊಂಡು ಹೋಗ್ತಾರೆ. ಆಮೇಲೆ ಮುಂದಕ್ಕೆ ಏನು ಮಾಡ್ತಾರೆ ಅಂತ ಬೇರೆಯವ್ರಿಗೆಲ್ಲ ಗೊತ್ತಿರುತ್ತೆ, ಆದರೆ ನಮಗೆ ಗೊತ್ತಿಲ್ಲ, ನನಗೂ ನಮ್ಮಮ್ಮಂಗೆ ಇಬ್ರಿಗೂ ಗೊತ್ತಿಲ್ಲ. ದೊಡ್ಡ ಜಾತ್ರೆಯಲ್ಲಿ ಏನು ಮಾಡ್ತಾರೆ ಅಂತಂದರೆ ದೇವ್ರ ಮುಂದೆಗಡೆ ದೊಡ್ಡದು ಅಡಿಕೆ ಮರದ ಇದನ್ನು ನಿಲ್ಲಿಸಿ ಅದನ್ನು ಕೆಳಗೆಲ್ಲ ಅದೇನೇನೋ ಮಾಡಿ ಎಲ್ಲ ಕೆಳಗೆ ಬೀಳಿಸ್ತಾರೆ. ಅದು ಎಲ್ಲ ಈ ಸಲ ತಿಂಗಳು ಜಾತ್ರೆಯಲ್ಲಿ ಅದೆಲ್ಲ ಏನೂ ಮಾಡಿರಲಿಲ್ಲ. ನೋಡಿ, ಇವಾಗಲೂ ಸಹ ಕಳ್ಸದ ಮೇಲೆ ದೇವರು ಬಂದಿತ್ತು. ನಮ್ಮಮ್ಮ ದೇವ್ರ ಪಕ್ಕದಲ್ಲೇ ನಿಂತಿದ್ರು. ನಾವು ನಮ್ಮ ಎಲ್ಲರೂ ಒಂದು ಫ್ಯಾಮಿಲಿ ಒಂದು ಕಡೆ ಇದ್ದರೆ ನಮ್ಮಮ್ಮ ದೇವ್ರ ಪಕ್ಕನೇ ನಿಂತ್ಕೊಬಂದವ್ರೆ. ನೋಡಿ ಗೈಸ್, ಇವಾಗ ದೇವ್ರನ್ನ ಎಷ್ಟು ಕ್ಲಿಯರಾಗಿ ತೋರಿಸಿದ್ದೀನಿ ಅಂತ ನೋಡಿ. ಇದೇ ಮಾರಮ್ಮ ದೇವರು. ನೋಡಿ, ಕಣ್ಣು ಎರಡು ಕಣ್ಣು ಸಾಲಲ್ಲ ದೇವ್ರನ್ನ ನೋಡೋಕೆ, ಅಷ್ಟು ಚೆನ್ನಾಗಿರುತ್ತೆ ದೇವರು. ತಿರ್ಗಾ ಎರಡು ಗಂಟೆ, ನಾವು ಒಂದು ಗಂಟೆಗೆ ಹೋದೋ ಅಲ್ಲಿಗೆ, ದೇವರೆಲ್ಲ ಎತ್ತಿ ಹೋಗೋಷ್ಟರಲ್ಲಿ ಎರಡು ಗಂಟೆ ಆಯಿತು. ನೋಡಿ, ಈಗ ದೇವರು ಬರ್ತಾ ಐತೆ. ಫುಲ್ಲು ಏಕ ಡ್ಯಾನ್ಸ್ ಮಾಡಿಕೊಂಡು ದೇವ್ರನ್ನ ಬಿಡ್ತಿರ್ತಾರೆ. ದೇವರು ಹೋಗ್ಬೇಕಲ್ಲ, ನಿಧಾನಕ್ಕೆ ನಡ್ಕೊಂಬರ್ತಾ ಇರುತ್ತೆ. ಅಷ್ಟು ನಿಧಾನ. ನಾವೆಲ್ಲ ಮುಂದೆ ಮುಂದೆ ಬಂದರೆ ನಮ್ಮ ದೇವ್ರ ಪಕ್ಕದಲ್ಲೇ ಬಂದೈತೆ.
ಮರ ಹಾಕಿದ್ರಲ್ಲ, ಮರ ಹಾಕಿದ್ರಲ್ಲ, ಅಲ್ಲೇ ನೋಡ್ತಾ ಇದ್ದೆ ನನ್ನ ಮರ ಹಾಕಿದ್ರಲ್ಲ ಇಲ್ಲಿ.
ಗೈಸ್, ಇಷ್ಟು ಜನ ಅಲ್ಲಿಗೆ ಹೋಗಿದ್ದ, ಸುಮ್ಮನೆ ಒಂದು ಕ್ಲಿಪ್ಪಿಂಗ್ಸ್ನ ತಗೊಂಡು.
ಏನೇನ್ ಕಾಣ ಪಟಾಕಿ ಇದಾವ ಅತ್ತೆ? ಪಟಾಕಿ ಎಲ್ಲ ಅದು ಬೀಡಿ ಸೇರ್ತವೆ. ಪಟಾಕಿ ಸ್ಮೆಲ್ ಕುಡಿದ್ರು ಕುಡಿಬೋದು ಪಕ್ಷ, ಈ ಬೀಡಿ ಸ್ಮೆಲ್ ಕುಡಿಯಕ್ಕಾಗಲ್ಲ.
ನೋಡಿ ಗೈಸ್, ದೇವರು ಫೈನಲಿ ಆ ರೋಡಿಗೆ ಒಂದು ಹಳ್ಳಿ ಮರ ಇದೆ, ಅಲ್ಲಿ ದೇವಸ್ಥಾನ ಇದೆ, ಅಲ್ಲಿಂದ ಮುಂದಕ್ಕೆ ಹೋಗುತ್ತೆ ದೇವರು. ಎಲ್ಲೋ ಕೆರೆ ಹತ್ರ ಕರ್ಕೊಂಡೋಗ್ತಾರೆ ಅಂತ ಒಂಚೂರು ಇಷ್ಟು ಗೊತ್ತು ಮಾತ್ರ. ನೋಡಿ ದೇವರು ಬಂತು, ಅಲ್ಲಿ ಲೈಟ್ ಬೆಳಕಲ್ಲೇ ದೇವ್ರನ್ನ ಕರ್ಕೊಂಡೋಗ್ತಾರೆ. ಅಲ್ಲಿ ಪೂಜೆ ಮಾಡಿಬಿಟ್ಟು ನೋಡಿ ದೇವ್ರು ಹೆಂಗೆ ಹೋಗುತ್ತೆ, ಫುಲ್ಲು ಕ್ಯಾಪ್ಚರ್ ಮಾಡಿದ್ದೀನಿ ನಾನು ವೀಡಿಯೋನ. ಅದು ಎಷ್ಟು ದೂರ ಹೋಗುತ್ತೆ ಅಂತ ಗೊತ್ತಿಲ್ಲ, ಅದು ಹೆಂಗೆ ಹೋಗುತ್ತೆ ಅಂತ ಒಂದು ಸ್ವಲ್ಪ ಕ್ಯಾಪ್ಚರ್ ಮಾಡಿದ್ದೀನಿ ನಾನು ವೀಡಿಯೋನ. ನೋಡಿ ಅಲ್ಲಿ ಹಂಗೆ ನೋಡ್ತಾ ಇರಿ ದೇವರು ಹೆಂಗೆ ಹೋಗುತ್ತೆ ಅಂತ ಫುಲ್ ವೀಡಿಯೋನ ಕ್ಯಾಪ್ಚರ್ ಮಾಡಿದ್ದೀನಿ. ನೋಡಿ ಗೈಸ್, ಅಲ್ಲಿ ದೇವರು ಹೋಗೋಕ್ಕೆ ಹೆಂಗೆ ಹಿಂದಕ್ಕೆ ಮುಂದಕ್ಕೆ ಹಿಂದಕ್ಕೆ ಮುಂದಕ್ಕೆ ಆಡ್ತಾ ಐತೆ. ಗೈಸ್, ಅಲ್ಲಿ ದೇವರಿಗೆ ಹೋಗೋಕ್ಕೆ ಒಂದು ಬರ್ಬೇಕಾದ್ರೆ ಖುಷಿಯಾಗಿ ಬರುತ್ತೆ ಅಲ್ಲಿ ಮನೆಯಿಂದ ಹೋಗ್ಬೇಕಾದ್ರೆ. ನೋಡಿ ಈಗ ಫೈನಲಿ ದೇವರು ಹೋಯ್ತು. ನೋಡಿ ಅದು ಜೋರಾಗಿ ಓಡೋಗಕ್ಕೆ ಹೋಗುತ್ತೆ, ಅದು ಬಿಡಲ್ಲ ಜನಗಳು. ನೋಡಿ ಇಷ್ಟು ವೀಡಿಯೋನ ನಾನು ಕ್ಯಾಪ್ಚರ್ ಮಾಡಿದೆ. ಹಿಂಗೆ ಅಲ್ಲಿ ಹೋಗೋ ಜನ ಮಾತ್ರ, ಹೋಗೋರು ಮಾತ್ರ ಹೋಗ್ತಾರೆ, ಇನ್ಯಾರು ಹೋಗಲ್ಲ. ಈ ವ್ಲಾಗ್ ಇಷ್ಟೇ. ಈ ವ್ಲಾಗ್ ನಿಮ್ಗೆ ಒಂಚೂರಾದ್ರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.